ಏನ್ಗಿ ಸರೋಜಿ, ಊರೆಲ್ಲ ಸುತ್ಕೊಂಡ್ರೆ ಸ್ವಲ್ಪ ತೆಪ್ಪ ಸಿಗ್ಲಿವಲ್ಲ ಇವತ್ತ? ಏನ್ ಮಂಗಳವಾರ ಮಾಡೋರು ವಾರ ಮಾಡೋರು ಎಲ್ಲಾನು ಬಡ್ದ್ ಬಾಗೆ ಕೊಂಡವ್ರೆ ಕಣೆ ಅಲೆ. ಅಯ್ಯೋ, ನಾನು ಒಂದ್ ಸುತ್ತ ಬಂದೆ ಕಣೆ ಕಣಕ, ನಿಷ್ಟಪ್ಪ ತೆಪ್ಪ ಸಿಗ್ಲಿಲ್ಲ ಇವತ್ತ. ನಾನು ಒಲೆ ತಾರ್ಸಿ ಕೊನೆ ಮನೆ ಬಾಗಿಲು ತಾರ್ಸಿ ವಾರ ಮಾಡೋಣ ಅಂತ ನೋಡಿದ್ರಿ ಅಲ್ಲ, ಇವತ್ತು ವಾರಕ್ಕೆ ಎಲ್ಲ ಎತ್ಕೊಬಿಟ್ಟವ್ರೆ ಕಣೆ, ಎಲ್ಲೂ ಇಲ್ಲ ತಪ್ಪೆ. ಬಾಣೆ ಯಸೋದಿ ಅಂತ ಇರ್ತದೆ ಕಣ, ಯಸೋದಿ ಯಾರನ್ನೂ ಕುಡಿದಿಲ್ಲ ಕೊಡ್ಕೆಗೆ ಇರ್ತದೆ ಕಣ್ ಬಾ, ಒಂದ್ ಸ್ವಲ್ಪ ಹೋಗಿ ಎತ್ಕೊ ಬಂದಿ ಬಾಗಿಲು ತಾರ್ಸಿ ಒಲೆ ತಾರ್ಸಿ ಇದ್ ಮಾಡ್ಬೇಕು ಕಣ್ ಬಾಣೆ. ಅಯ್ಯೋ ಬೈತಳೆ ಕಣ್ಣೆ, ಮನೆ ದಿವಸ ನಮ್ಮ ಮಟ್ಟಿ ತಕ್ ಬಂದಿದ್ಲು, ಒಂದ್ ಇದ್ ಬೇಕು ಅಂತ ಅನ್ಬಿಟ್ಟು ಒಂದ್ ಗರಿ ಬೇಕು ಅಂದ್ಬಿಟ್ಟು ಕೊಡ್ದೆ ಕಳ್ಸಿದೀನಿ. ಬಿ ಬೋದ್ರೆ ಬಿಟ್ಟಳ್ನೆ ನನ್ನ ಅವಳು. ನೇ ಬಾರಣೆ ಕದ್ದಂಗ್ ಕಣ್ಣಂಗ್ ಕತ್ಕೊ ಬರೋದೇ ನಮ್ಗೇನು ವಾಸ್ತೆ ಬಾರಣೆ, ಹಿಂಗ್ ಹೋಗೋದು ಅಂತ ಬರೋದು ಕಣ. ಅಯ್ಯೋ ಏನೋ ಕಾಣೆ ಕಣ್ಣೆ. ಅಯ್ಯೋ ಮನೆ ಬೇರೆ ಬಂದಿದ್ಲು ಅವಳಿಗೆ ಒಂದಿಷ್ಟಪ್ಪ ಇದ್ ಕೊಡದೆ ಕಳಿಸ್ನಲ್ಲ, ಒಂದ್ ಗರಿ ಕೊಡ್ಲಿಲ್ಲ ಕಣ್ಣಿಗೆ, ಗರಿ ಗೋಗರ್ದ್ರು ಕೊಡ್ತೇವದೆ, ಅದಕ್ಕೆ ಎಲ್ಲಿ ಬೈದಳು ಅಂತ ಭಯ. ಏನ್ರವ ಸದರಮ್ಮ ಇಬ್ರು ಮಾತು ನಿಂತು ಬಿಟ್ಟಿದ್ದೀರಿ? ಏನಮ್ಮ ಕೆಂಪಮ್ಮ, ಏನ್ ಸದರಮ್ಮ ಗಿದ್ದರಮ್ಮ ಅಂತಿಲ್ಲ ಯಾಕಮ್ಮ ಒತ್ತರ್ಲೆಯ ಗಾಚಾರ ಗಮ್ಮ ಅನ್ಸ್ಬಿಡ್ತೀನಿ ನೋಡು. ಸದರಮ್ಮನ ಸದರಮ್ಮ ಅಂದ ಇನ್ನೇನಂದರ್ಲೆ, ಮುಚ್ಕೊಂಡು ನಿಂತ್ಕೊಳ್ಳೆ ಹಳೆವಳು. ಏನಮ್ಮ ನಿನ್ ನಮ್ತ ಮಾತು, ಅವತ್ತು ಅಷ್ಟೆಲ್ಲ ಪಂಚಾಯತಿ ಕಟ್ಟಲ್ಲ ಅಷ್ಟೆಲ್ಲ ಅವಮಾನ ಮಾಡಿದಿ ನಮ್ಗೆ, ಇವತ್ತು ನೋಡ್ರೆ ಮಾತಾಡ್ಸ್ಕೊ ಬರ್ತಿದ್ದಿ. ಒಂದ್ ಕುಂಬಳಕಾಯಿಗೆ ಇಷ್ಟೆಲ್ಲ ಇದ್ ಮಾಡ್ಬಿಟ್ಟಲ್ಲ ನೀನು. ಹಾ ಬಾ, ನಮ್ ತಕ್ಕ ಯಾವ ತರ ಬರ್ತಿದ್ದಿ ಕಣ ನೀನು. ನೇ ಕಳ್ತನ ಮಾಡ್ರೆ ಸುಮ್ನೆ ಬಿಟ್ಬಿಡಕದನ್ನೇ ನಿನ್ನ, ಕಳ್ತನ ಮಾಡಿರೋಳ ಸುಮ್ನೆ ಬಿಟ್ಬಿಟ್ರೆ ನಾಳೆಗೆ ಇವತ್ತು ಕದ್ದು ಇವತ್ತು ಕುಂಬಳಕಾಯಿ ಕದ್ದಿರೋಳು, ನಾಳೆಗೆ ಇನ್ನೊಂದ್ ಕದೀತಿದ್ದಿ. ಹಾ ಸುಮ್ನೆ ಬಿಟ್ಬಿಡಕದತ್ತೆ. ಹಾ ನೀನೆ ನೀನ್ ನನ್ ಜಾಗದಲ್ಲಿ ಅದ್ನೇನ್ ಮಾಡ್ತಿದ್ದಿ ನೀನು, ಸುಮ್ನೆ ಇರ್ತಿದ್ದಿ ನೀನು. ಊರ್ ಕೇರಿನೆಲ್ಲ ಒಂದ್ ಮಾಡ್ಬಿಡಿವಿ. ಆಯ್ತು ಬಿಡವ, ನಾನು ತಪ್ಪು ಮಾಡ್ಬಿಟ್ಟಿದೀನಿ, ನೀನು ನ್ಯಾಯ ನೀತಿ ಧರ್ಮ ಎಲ್ಲಾನು ಕೊಂಡಾಡೋಳು, ಹೋಗಿರಾಗವ ಯಾರ್ ಬೇಡ ಅಂದ್ರು. ಏ ನಿನ್ನಿಂದ ಒಂದ್ ಸಹಾಯ ಆಗ್ಬೇಕು ಕಣ, ಆಕೆಗೆ ಬಂದಿದ್ ನಾನು. ಆ ಇವನು ಆ ಮೋಟಪ್ಪ ಗೊತ್ತೇನೆ, ಆ ಮಂತ್ರ ಮಂತ್ರ ತಂತ್ರ ಮಾಡ್ತಿದ್ನಲ್ಲ ಅವನು, ನಿನ್ಗೆ ಯಾಕೆ ಮೋಟಪ್ಪ, ನಿನ್ಗೇನಾಯ್ತ್ಲೇ, ಚೆನ್ನಾಗೇ ಇದ್ದೆ ತಗರ್ ತುಟ್ಟಿದಂಗೆ, ಯಾರಿಗ್ ಮಠ ಮಾಡ್ಸಕ್ ನಿಂತಿದ್ದಿಲ್ಲ ನೀನು? ಅಯ್ಯೋ ನಾ ಸಸ್ಮುಂಡೆ ಕಣ, ನಾ ಸಸ್ಮುಂಡೆ ಹೆಂಗ್ ಆಡ್ತಾಳೆ, ಮೈ ಮೇಲೆ ಯಾರೋ ಬಕ್ಕೊಂಡಿರಂಗ್ ದೆವ್ವ ಬಕ್ಕೊಂಡದೇನೋ ಕುಣಿತಾವಳೆ ಕಣ್ಣೆ, ಅಲ್ಲೇ ಮೂರ್ನಾಲ್ಕು ದಿವಸದಿಂದ ನಂಗೆ ತಡ್ಕೊಳಕಾಯ್ತಲ್ಲ ಮುಂಡೆ ಕಾಟವ, ಅದಕ್ಕೆ ಮೋಟಪ್ಪನ್ ಕರ್ಕೊಂಬಂದಿ ಎರಡು ಮಂತ್ರ ಹಾಕ್ಸಣ ಅಂತ. ಯಾವ್ಯಾವ ಮಿಟ್ಕೊಂಡಿದ್ದದ್ಲೇ ಮೈ ಮೇಲೆ ಗಿಮೇಲ್ ಬಂದು ಹೇಳ್ತೋ ಯಾರು ಅಂತ. ಹ್ಮ್ ನಮ್ಮ ಅತ್ಮುಂಡೆ ಅಂತೆ, ನಮ್ಮ ಅತ್ಮುಂಡೆ ಬಂದಿದ್ದಾಳಂತೆ, ಅದಕ್ಕೆ ಏನಾರು ಮಾಡಿ ಆ ಮುಂಡ್ಗೆ ಏನಾರು ದಿಗ್ಬಂಧನ ಮಾಡ್ಸಾನಂತ ಕಣ್ಣೆ. ಏನು ಕುತ್ಕೊಳಕ್ ಬಿಡಲ್ಲ ನಿಂತ್ಕೊಳಕ್ ಬಿಡಲ್ಲ, ನನ್ನ ಪ್ರಾಣ ತೆಗಿತಾವಳೆ ಕಣ್ಣೆ ಮೂರ್ನಾಲ್ಕು ದಿವಸದಿಂದಲವೇ. ಒಳ್ಳೇದಾಯ್ತು ಬಿಡು, ನೀನು ಅವತ್ತು ನಮ್ಗೆ ಅಷ್ಟೆಲ್ಲ ಮಾಡ್ದೆ, ದೇವ್ರು ನೀನ್ ಸರ್ಯಾಗಿ ಮಾಡವನೆ ಕಣಕ್ಕ, ಸರ್ಯಾಗಿ ಕಣಕ್ಕ ಸರೋಜಕ್ಕ ನೀನು. ಅವತ್ತ ಎಷ್ಟು ಗೋಗರ್ದ್ರು ಬಿಡ್ದೆ ಹೋದೆ, ಹಾ ವಾಸ್ಪಿ ದೆವ್ವ ಅಂತಂದ್ರು ಬಿಡ್ದೆ ಹೋದೆ, ಇವತ್ತು ಸರ್ಯಾಗದೆ ಕಣ್ ತಕೋ ನಿಂಗೆ. ಓ ತಮ್ಮಯ್ಯ ಕಣ್ಣೆ, ಹಿಂಗೆಲ್ಲ ಅನ್ಬೇಡ ನೀನು, ಕಾಲು ಬೀಳ್ತೀನಿ. ಅಯ್ಯೋ ಹೆಂಗೆ ಕುಣಿತಾಳೆ ಕಣ್ಣೆ, ಅಯ್ಯೋ ಸೀರೆ ಉಟ್ಕೊಬಿಟ್ಟು ಕಾಲಿಗೆ ಗೆಜ್ಜೆ ಕಟ್ಕೊಬಿಟ್ಟು ತಕತಾಯಿ ತಕತಾಯಿ ಅಂತ ಡ್ಯಾನ್ಸ ಮಾಡ್ತಾಳೆ, ಅಯ್ಯೋ ಏನೇನೋ ಮಾತಾಡ್ತಾಳೆ, ಮನೆ ಕೆಲಸ ನನ್ನ ಕೈಲೇ ಮಾಡಿಸ್ತಾಳೆ, ತಡ್ಕೊಳಕಾಯ್ತಾಳ ಕಣ್ಣೆ ನನ್ನ ಕೈಲಿ. ವಿಷಯ ಹಿಂಗೆ ಅಂತ ಗೊತ್ತಾಗ್ಬಿಟ್ಟಿದ್ರೆ ನಿಮ್ಮ ಮನೆ ಬರ್ತಿದ್ನಲ್ಲ ಇವ ನೋಡಕ್ಕೆ ನಾನು, ನನಗೆ ಯಾರು ಹೇಳ್ರವಲ್ರು. ಹಾ ಊರೊಳಗೆ ಏನಾದ್ರು ಗೊತ್ತಾಯ್ತಿತ್ತು ನನಗೆ, ಈ ವಿಷಯ ಗೊತ್ತೇ ಆಗಿಲ್ವಲ್ಲ. ಕೆಟ್ನ ಸಾವತಿ ಅಲ್ಲ, ನನ್ ನಿಂಗೆ ಬಂಗ ಅದೇ ಅಂತ ನಾನು ನನ್ನ ಬಂಗ ಹೇಳ್ಕೊಂಡ್ರೆ ನೋಡಪ್ಪತ್ತಿ ನನ್ನ ಬಂಗವ ಅಂತಿಲ್ಲ ನೀನು, ನ್ಯಾಯವಿಲ್ಲಗಿದು ಏನೋ ನನ್ಗೆ ನನ್ ಗೆಳತಿ ಅಂತ ಕೇಳವತ್ಕೆ ನೋಡಿ ಹೆಂಗ್ ಹೇಳದೆ ಇವಳು. ಹಾ ಗೆಳತಿ ಇವತ್ ನೆನ್ಪಾದ್ಲವ ನಿನ್ಗೆ, ಅವತ್ತ ಪಂಚಾಯತಿ ಕಟ್ಟ ನಿಲ್ಸಿ ದಂಡ ಹಾಕ್ಸನ ಕಾಣ್ಲಿವ ಗೆಳತಿ ನಿಂಗೆ ಗೆಳತಿ. ಏಯ್ ಆಗ್ದಾಗೋಯ್ತು ಕಣ್ ಬಿಡ್ನೆ, ಆ ಮೋಟಪ್ಪಂದ ಅಂತ ಕರ್ಕೊಂಡೋಗಿ ಇದ್ ಮಾಡ್ಸ್ಕೊಂಡೆ, ನೀನ್ ಚೆನ್ನಾಗ್ ಪರಿಚಯ ಅಲ್ಲವಯ್ಯ. ಹ್ಞೂ ಬಂದ್ಬಿಡ್ನೆ, ಹಾ ಪುಕ್ಸಟ್ಟೆ ಕರ್ಕೊಂಡೋಗಿ ಮಾಡಿಸ್ಬಿಟ್ಟು ಮಾಡ್ಬಿಡ್ತೀನಿ ಬಾ. ಎಷ್ಟ್ ದಂಡ ಹಾಕ್ಸಿದ್ದಿ ನನ್ಗೆ ಏನೇನೋ ಮಾಡಿದ್ದಿ ನೀನು, ನಾ ಸುಮ್ನೆ ಬಿಟ್ಟಣ್ಣೆ. ಹ್ಮ್ ಇವೆಲ್ಲ ನಂತ ಮಾಡ್ಕೋಬೇಡ, ಹೋಗೋಗು.
ನೇ ಹಂಗ ಅನ್ಬೇಡ ಕಣ್ಣೆ, ಇದೊಂದು ಇದ್ ಮಾಡೆ ಸಹಾಯ ಮಾಡ್ನೆ ನನ್ಗೆ, ನಿನ್ ಕಾಲು ಬೀಳ್ತೀನಿ, ನಿನ್ ಕೈ ಮುಗಿತೀನಿ ಕಣ್ಣೆ. ಆಹಾ, ಇವತ್ತು ಕಾಲ್ ಮುಗಿತೀನಿ ಕೈ ಮುಗಿತೀನಿ ಅಂತೀಯಲ್ಲ, ಅವತ್ತ ಬರ್ಲು ತಗೋ ಬಂದಿದ್ದೆ ವರ್ಷಕ್ಕೆ ನಮ್ಗೆ. ಆ ಚೆನ್ನಾಗಿದ್ದಿ ಕಣೆ ನೀನ್ ಎಷ್ಟೇ ಆದ್ರೂ. ನೇ ಅವತ್ತೇನೋ ಆಗ್ಬಾರ್ದು ಆಗೋಯ್ತು ಕಣ್ಣೆ, ಬಿಟ್ಬಿಡ್ರನೇ ಅದ. ಇವತ್ತದ್ ಮಾತಾಡ್ರೆ ನಿನ್ ಕಾಲು ಬೀಳ್ತೀನಿ, ನಿನ್ ಕೈ ಹಿಡಿತೀನಿ, ನಿನ್ ಕಾಲ್ನೇ ಕೈ ಅನ್ಕೋತೀನಿ ಕಣ್ರನೇ. ನೇ ಇವ್ ನಿನ್ ಕೈಯೆಲ್ಲ ಕಣ್ಣೆ ಕಳಿ, ನಿನ್ ಕಾಲು ಅನ್ಕೋತೀನಿ ಕಣ್ಣೆ, ನಿನ್ ದಮ್ಮಯ್ಯ ಕಣ್ಣೆ ಸಹಾಯ ಮಾಡ್ನೆ. ನನ್ ಸೊಸೆ ಹೆಂಗೆಂಗೋ ಆಡ್ತಾವಣೆ ಕಣ್ಣೆ, ನಿನ್ ದಮ್ಮಯ್ಯ ಕಣ್ಣೆ ಕಳಿ, ನೀ ಕೈಯೆಲ್ಲ ಕಣ್ಣೆ ಕಾಲು ಅನ್ಕೋತೀನಿವ. ಇದೇ ಕೈಯಾರ ಅನ್ಕೋ ಕಾಲಾರ ಅನ್ಕೋ, ಈ ಕೆಂಪಕ್ಕ ನಿನ್ ಕಾಯಿ ಇಟ್ ಮುಳಿ ಹೇಳ್ತಾವಳೆ ಕಣ್ಣೆ, ನಿನ್ ದಮ್ಮಯ್ಯ ಕಣ್ಣೆ, ಇದೊಂದ್ ಸಹಾಯ ಮಾಡ್ನೆ, ನಿನ್ ಕೈ ಮುಗಿತೀನಿ ಕಣ್ಣೆ. ಆಯ್ತು ತಗ್ತಗಿ, ಇದೇನು ಕೈ ಹಿಡ್ಕೊಳಕ್ತಾನೆ ಇದೆಯಲ್ಲ, ಕಾಲು ಹಿಡ್ಕೋತೀನಿ ಕೈ ಹಿಡ್ಕೋತೀನಿ ಅಂತ. ಅವತ್ತ ನಾನು ಎಷ್ಟು ಕೇಳಿದ್ರು ಗೋಗರ್ದ್ರು ಬಿಡ್ದೆ ಹೋದೆ, ಕರ್ಕೊಂಡೋಗ್ ದಂಡ ಹಾಕ್ತೆ ಪಂಚಾಯತಿ ಕಟ್ಟಲ್ಲಿ. ಹಾ ಇವತ್ತು ಮಾತ್ರ ಬಂದವಳೆ ನಂತಕ್ಕೆ. ಎಲ್ಲ ಸೊಸೆ ಚೆನ್ನಾಗೆ ರಿಮೈಂಡ್ ಮಾಡಿರ್ಬೇಕು, ಅದಕ್ಕೆ ಬಂದವಳೆ ಕಣ್ ತಕೋ, ಚೆನ್ನಾಗಿ ಕೆಲಸ ಕೊಟ್ಟಿದ್ದಾಳೇನೋ ಸೊಸೆ, ಅದಕ್ಕೆ ಬಂದವಳೆ ಕಣ ನಿಂತ ಕಾಲ್ ಕಟ್ಟಕ್ಕೆ. ಹ್ಮ್ ಸೊಸೆ ಎಲ್ಲ ಚೆನ್ನಾಗಿ ಮಾಡಿರ್ಬೇಕು ಕೆಲಸವ, ಅದಕ್ಕೆ ಮಾಡೋಳು ಬಂದವಳೆ ನಂತಕ್ಕೆ. ಹಾ ಚೆನ್ನಾಗಿ ಮಾಡ್ತಾಳೆ ಕಣ್ ತಗೋ ನಿನ್ ಸೊಸೆ, ನಿನ್ಗೆ ಆಗ್ಬೇಕಾದ್ದೆ ಕಣೆ, ನಿನ್ಗೆ ಅಡಗ್ ಜಮ್ದೋಳು ನೀನು. ಏನಾರ ಅಣ್ಣೆ ನಿನ್ ದಮ್ಮಯ್ಯ ಕಣ್ಣೆ, ನಿನ್ ಕಾಲ್ ಕಟ್ಕೋತೀನಿ ಕಣ್ಣೆ, ಮೋಟಪ್ಪಂತ ಕರ್ಕೊಂಡೋಗಿ ಮಂತ್ರ ಹಾಕ್ಸೋ ಬಂದೇನೋ ಒಂದ್ ಇದ್ ಮಾಡ್ನೆ, ನಿನ್ ಕಾಲ್ ಹಿಡ್ಕೋತೀನಿ ಕಣ್ಣೆ, ನಿನ್ ದಮ್ಮಯ್ಯ ಕಣ್ಣೆ ಕಳಿ. ಆಯ್ತು ಬಿಡು ಎಸಟ, ನೀನ್ ಮಾಡೋದ ನಾನ್ ಮಾಡ್ರೆ ನನ್ಗೇನ್ ಬೇಳೆ ಉಳ್ಕೊತು, ಕರ್ಕೊಂಡೋಗ್ತೀನಿ ತಕೋ. ಎಸಟ ಹಾಳಾಗೋಗಿ ಅಂತ ಅದೇನ್ ಮಾಡಿಸು ಬಂತೆ. ನೇ ಸುಮ್ ಸುಮ್ನೆ ಕರ್ಕೊಂಡೋಗ್ಬಿಟ್ಟೆ ಕಣ್ಣೆ, ಅದೆಲ್ಲ ಗೊತ್ತಿಲ್ಲ ನಮ್ಗೆ. ಕುಂಬಳಕಾಯಿ ತಾಳ್ದ ಮಾಡ್ತಿ, ರೊಟ್ಟಿ ಹಾಕೊಟ್ಟೆ ಕರ್ಕೊಂಡೋಗ್ತೀನಿ ಅಂತ ಹೇಳು. ಹ್ಮ್ ಕುಂಬಳಕಾಯಿ ತಾಳ್ದ ಮಾಡಿ ರೊಟ್ಟಿ ರೊಟ್ಟಿ ಹಾಕ್ಸ್ಕೊಡ್ತೀನಿ ಅಂದ್ರೆ ಕರ್ಕೊಂಡೋಗ್ತೀನಿ, ಇಲ್ಲ ಅಂದ್ರೆ ಕರ್ಕೊಂಡೋಗಲ್ಲ ಕಣೆ ನಾನು. ಎಲ್ಲ ಮುಗ್ದೋಗ್ಲಿ ಕಣ್ಣೆ ಕಳಿ, ನನ್ನ ಸೊಸೆ ಕೈಲಿ ತೆಳ್ಳು ರೊಟ್ಟಿ ಬೀಳ್ತಾಳೆ, ತೆಳ್ಳು ರೊಟ್ಟಿ ಹಾಕ್ಸ್ಬಿಟ್ಟು ಆ ಕುಂಬಳಕಾಯಿ ತಾಳ್ದ ಮಾಡಿಸ್ಬಿಟ್ಟು ಕರಿತೀನಿ ಕಣ್ಣೆ ನಿನ್ನ ಬರಿವಂತೆ. ಏ ಅದೆಲ್ಲ ಆಗಲ್ಲ, ನಾಳೆ ಒತ್ತಾರೀಖ್ ಮಾಡ್ತೀಯಾ? ನಾಳೆ ಒತ್ತಾರೀಖ್ ಮಾಡ್ಕೊಟ್ರೆ ನಾಳೆ ಸಂದು ಕರ್ಕೊಂಡೋಗ್ತೀನಿ ನೋಡು. ನನ್ನ ಸೊಸೆ ಗುದದ ಮೇಲೆ ಹಾಕಕ್ಕೆ ಅಂತ ಎರಡ್ ಸೇರು ಅಕ್ಕಿ ರುಬ್ಬಿಟ್ಟು ಬಂದಿದ್ದೀನಿ ಕಣ ಇಷ್ಟ ಗಂಟ. ಅದನ್ನ ಇಡ್ಲಿ ಮಾಡ್ಕೊಂಡು ಕೋಳಿ ಸಾರು ಮಾಡ್ಕೋಬೇಕಂತ ತಿಥಿ ಮಾಡ ಗುದ್ದ ಮಾಡ. ಎರಡ್ ಸೇರು ಅಕ್ಕಿ ರುಬ್ಬಿಸೋಳೆ ಕಣ್ಣೆ ನನ್ನ ಕೈಲಿ, ಉದ್ದಿನ ಬೇಳೆ ಅವು ಅವು ಎಲ್ಲನೂ ಒಂದೇ ಸಮ ರುಬ್ಬಿದ್ದೀನಿ ಕಣ್ಣೆ. ಇಡ್ಲಿ ಮಾಡಿರ್ನೆ ನಿಮ್ಮ ಮನೆ ಅಂದ್ರೆ ಒತ್ತರಿಕೆ ಕೋಳಿ ಸಾರ್ನೂ ಇಡ್ಲಿನೂ, ಹಂಗಾರೆ ಕೋಳಿ ಸಾರು ಇಡ್ಲಿಗೆ ಬತ್ತಿ ಕಂತ ಕಣ್ಣೆ ನೀನು. ಅವ ಬೆಳಿಗ್ಗೆ ನಾಷ್ಟ ನಿಮ್ಮ ಮನೇಲಿ ಕೊಟ್ಬಿಡು, ನಾವು ಸಂಜೆ ಹೊತ್ತು ಕರ್ಕೊಂಡಿದ್ದೀನಿ ನೀನು ಮೂವತ್ತು ಓದಿತಕ್ಕೆ. ಆಯ್ತು ಬರ್ಣಿ, ನಿನಗಿಲ್ಲದನ್ನೇ ಬರ್ಣಿ ಉಣ್ಕ ಬರಿವಂತೆ. ಆಯ್ತು ಉಣ್ಕ ಬಂದಿವಂತೆ, ಅಂದಿಕೋಬೇಡ ಕಣ್ಣೆ. ಉಂಜನ್ ಕುದಿರೋ ಎಟ ಕುದಿರೋ ಮಟ ಕೋಳಿ ಕುದಿರ್ನೆ ಕೆಂಪಕ್ಕ. ಅಯ್ಯೋ ನನ್ಗೇನ್ ಗೊತ್ತನೆ, ನನ್ ಸಲ ತಿಥಿ ಮಾಡೋಳು ಯಾಕೆ ಕುಯ್ತಾಳೋ ಅದನ್ನ ನಾನು ತಿನ್ಬೇಕಾಗದೆ ಕಣ್ಣೆ, ಅಷ್ಟು ಇದಾಗ್ಬಿಟ್ಟದೆ ಕಣ್ಣೆ. ಹಾ ಪೆಡಿಕೆ ಎಷ್ಟು ಕಿತ್ ಮಡಿಕೊಂಡ್ಬಿಟ್ಟವಳೆ ಹೊಲ್ಟವ, ಎಲ್ಲನೂ ಇದ್ ಮಾಡಾಕ್ಬಿಟ್ಟವಳೆ ಕಣ್ಣೆ. ನನಗಂತುವೇ ಕೈ ಕಾಲೇ ಓಡ್ದಂಗ ಆಗ್ಬಿಟ್ಟದೆ ಕಣ್ಣೆ. ಸರಜಿ ಸರ್ಯಾಗಿ ಮಾಡೋಳೆ ಕಣ್ ತಕೊ ನಿನ್ ಸೊಸೆ ನಿನ್ಗೆ ಅಡಕ್ ಅಡಕ್ ಜಮದಲ್ಲಿ ಮೆರಿತಿದೆ, ಸರ್ಯಾಗಿ ಮಾಡೋಳೆ ಕಣ. ಅದೇನೋ ನಿಜ ಕಣ್ಣೆ ಸರಜಿ, ಕಾ ಕೆಂಪಕ್ಕ ಅಂದ್ರೆ ಗೊತ್ತೇನು ಗಮ್ಮತ್ತೇನು ಎಲ್ಲನೂ ಅಡಗಿಸ್ಬಿಟ್ಟವಳಲ್ಲೇ ಒಂದೇ ವಾರದೊಳಗೆ. ದಮ್ಮಯ್ಯ ಕಂಡ್ರಣೆ, ನಿಮ್ ದಮ್ಮಯ್ಯ ನಿಮ್ ಕಾಲಿಗೆ ಬೀಳ್ತೀನಿ, ಸಹಾಯ ಮಾಡೋಣ, ನೀವಿಬ್ರು ಸೇರ್ಕೊಂಡು ಸಹಾಯ ಮಾಡಿ. ನನ್ ಸೊಸೆಗೆ ಮೆಟ್ಕೊಂಡಿದ್ದೆ ದೆವ್ವ ಬಿಡ್ಸಂಗ್ ಇದ್ ಮಾಡೋಣ. ಫಸ್ಟ್ ನಾಳಿಕೆ ಇಡ್ಲಿನೂ ಕೋಳಿ ಹೆಸ್ರುನು ಮಾಡ್ಸು, ಆಮೇಲೆ ಮಾಡ್ತೀವಿ ಕಣ, ಎಲ್ಲ ನಿಮ್ಗೆ ಒಳ್ಳೇದೇ ಆಗಂಗ್ ಮಾಡ್ಕೊಡ್ತೀವಿ ಕಣ. ನಾವಿಬ್ರು ನಮ್ಮಿಬ್ರು ನಂಬು ನಿಂಗೆ ದೇವ್ರ ಒಳ್ಳೇದ್ ಮಾಡ್ತಾನೆ. ಅಯ್ಯೋ ನೀವೇ ನಮ್ಮ ಮನೆ ದೇವ್ರು ಕಂಡ್ರವ, ನಿಮ್ ದಮ್ಮಯ್ಯ ಅದೇನ್ ಮಾಡ್ಕೊಟ್ರವ, ನಿಮ್ ಕಾಲು ಬೀಳ್ತೀನಿ ಕಣ. ಸರಿ ಆಯ್ತು, ಎಲ್ಲ ಜಾಗ ಬಿಡು, ಗೊತ್ತಾಯ್ತು. ನಾವು ಇನ್ನುವೇ ತೆಪ್ಪೆ ತಂದಿ ಬುಗಡ ಹಾಕಿ ಇದೆಲ್ಲ ಮತ್ತೆ ಇದ್ ಮಾಡ್ಕೋಬೇಕಣ, ವಾರ ಮಾಡ್ಬೇಕು, ಎಲ್ಲ ಜಾಗ ಬಿಡು ಹೋಯ್ತೀವಿ. ಅಯ್ಯೋ ನಾನು ತೆಪ್ಪೆಗೆ ಬಂದಿದ್ದೀನಿ ಕಣ, ನಡೀರವ, ನಿಮ್ ನೋಡಿದ್ನಲ್ಲ ಮಾತಾಡ್ತೆ ಕಣ, ನಡೀರಿ. ನಾನು ತೆಪ್ಪೆ ತಗೊಂಡೋಗಿ ಕೊನೆ ಮನೆ ಒರ್ಸಿ ಎಲ್ಲ ಬಳ್ದಿ ಇದ್ ಮಾಡ್ಬೇಕು ಕಣ. ಏನೇ ಕೆಂಪಿ ನೀನ್ ಒರ್ಸಿಲೆ ಮನೆನಾ, ಇಟ್ವಾಗ್ಲೂ ನೀನ್ ಇದ್ ಮಾಡಿನೇ.
ಅಯ್ಯೋ ಕಣೆ ಕಳಕ, ನನ್ ಸೊಸೆ ಅಷ್ಟು ಭಯ ಉಡ್ಸ್ಬಿಟ್ಟವಳೆ, ನನಗೆ ತಡ್ಕೊಳಕಾಯ್ತಲ್ಲ, ಹಂಗ್ ಮಾಡ್ಬಿಟ್ಟವಳೆ. ಅಯ್ಯೋ ಆಯ್ತ್ ಬಾ, ಬಸ್ಸಿದ್ರೆ ಸೆಟ್. ಊರ್ ಸುತ್ತ ಹುಡುಗರು ಅಂತ ತೆಪ್ಪೆ ಸಿಕ್ಕಿರಲಿಲ್ಲ ಕಣೆ. ನೋಡು ಈ ಎಸದಕ್ಕ ನಟ್ಟಿದ ಎಷ್ಟೊಂತರ ತೆಪ್ಪೆ ಇದ್ದದು, ಎತ್ಕೊಡ್ರು ಎಲ್ಲ ಒಂದೊಂದ ಎಲ್ಲ ವರ್ಸ್ಕೊಳ್ಳೋಣ ತಮ್ಮ ಮನೇನ. ಕಣೆ ಕಳಕ, ಊರ್ ಸುತ್ತ ಬಂದ್ರು ಒಂದ್ ತೆಪ್ಪೆ ಹುಟ್ಟಿರ್ಲಿಲ್ಲ ಇವತ್ತ. ಇಲ್ಲಿ ನೋಡಿ ಎಷ್ಟೊಂತರ ತೆಪ್ಪೆ ಇದೆ. ಅಯ್ಯೋ ಏನ್ ತನ ಕಟ್ಟಿದಳು ಎಸದಕ್ಕ, ಇಷ್ಟೊಂತರ ಕಟ್ಟವಳು ನೋಡು. ಕುಬೇರು ಕಣೆ, ಕುಬೇರು ಇವಳು. ಅದಕ್ಕೆ ಅಲ್ವಣಿ ಈ ಇವಳು ಇವ್ರ ಅಪ್ಪನ ಮನೆ ನನ್ನ ಮಮ್ಮಮ್ಮ ನನ್ನ ಮೊಮ್ಮಗನ್ನ ಅಳಿನ್ ಮಾಡ್ಬೇಕು ಅಂತ ನಾನು ಎಷ್ಟು ಒದಾಡ್ತಾ ಇದ್ದಾನು, ಆಗ್ತಾನೆ ಇಲ್ಲ ಕಣ್ಣೆ. ಏನ್ ಮಾಡಣ್ಣೆ ನಾನು, ನನ್ನ ಬರ್ಬೇ ಚೆನ್ನಾಗಿಲ್ಲ. ಅಯ್ಯಯ್ಯೋ ಅವ್ರ ಅಪ್ಪನ ಮನೆಗೆ ಏನ್ ಮಾಡಿ ಸುಮ್ನಿರು ರಬಾಜಿ ಕಣ, ಅವಳು ಅವಳು ಸರಿ ಇಲ್ಲ, ಇವ್ರ ಅವ್ವ ಕಣ, ಎಸದೇ ರವ್ವ ಸರಿ ಇಲ್ಲ ಕಣ. ಯಾಕೆ ಎಲ್ಲಾರು ಹಿಂಗ್ ಬಂದ್ ನಿಂತಿದ್ರ ನಮ್ಮ ಮಟ್ಟಿಲಿ? ಯಾಕ್ರಮ್ಮ ಏನಕ್ ಬಂದಿದ್ರಮ್ಮ? ಓ ಎಸದು ಬರವ ಎಲ್ಲೋ ಇವತ್ತು ವಾರ ಅಲ್ವವ, ನಿಶಪ ತೆಪ್ಪೆ ತಗೊಂಡಂತ ಬಂದೆ ಕಣವ. ಯಾಕವ ನೀನ್ ಯಾಕೆ ಬಂದಿದ್ದೆ ಸರೋಜಕ್ಕ? ನಮ್ಮ ಅಂತವೇ ನಮ್ಮ ಬದುಕು ನಿನ್ಗೆ ಸರೋಜಕ್ಕ. ಓ ನಾನು ಇಷ್ಟಪ್ಪ ತೆಪ್ಪೆ ಎತ್ಕೊಂಡಾಗ ಅಂತ ಬಂದೆ ಕಣ ಎಸದು. ನಿಶಪ ತೆಪ್ಪೆ ತಗೊಂಡೋಗಿ ಅಂಗ್ಲ ಬಳಿಯನ ಕಣವ ಅಂತ ಕಣವ ಎಸದಕ್ಕ. ಮೊನ್ನೆ ದಿವಸ ಒಂದೇ ಒಂದ್ ಗರಿ ಕೇಳ ಒತ್ತಿಗೆ ಕೊಡ್ದೆ ಹೋದೆ, ಇವತ್ತ ಮನೆ ತಪ್ಪಗ್ ಬಂದಿದ್ದಿಲ್ಲ ಸರಿನೇ ನೀನು, ನಿನ್ಗೇನು ಅನ್ಸಲ್ವೇ? ಓ ಚಮ್ಸ್ಬಿಡವ, ಗೊತ್ತಾಗ್ದೆ ಹೊತ್ತಂಗ್ ಮಾಡ್ಬಿಟ್ಟೆ ಕಣ. ಒಂದೇ ಒಂದ್ ತೆಪ್ಪೆ ಎತ್ಕೊಂಡೈತೀನಿ ಕಣವ. ಇನ್ನೊಂದು ಯಾವ ಥರ ಬತ್ತಿಲ್ಲ ನಮ್ಮ ಮತ್ತಕ್ಕೆ ಕೊಡ್ತಿ ಕಣ ಗರಿನೇನು ಕುರಂಬಳಿನ ಕೊಟ್ಟು ಕಳಿಸ್ತೀನಿ ಕಣ, ನಿಂಗೂ ಇದನ್ನ ಮಾಡಿಕೊಳ್ಳುವಂತೆ ಅಂದೆ. ಏನಿಲ್ಲ ಕಣವ, ಇನ್ನೊಂದು ಬಾ ಕೊಟ್ಟನು ಅಂದೆ. ಕಾಳಕ್ಕ ನೀನ್ ಬೇಕಾರೆ ಒಂದ್ ಸ್ವಲ್ಪ ತೆಪ್ಪೆ ಎತ್ಕೊಂಡೋಗು, ಕೆಂಪಕ್ಕ ನೀನ್ ಬೇಕಾದ್ರೆ ಒಂದ್ ಸ್ವಲ್ಪ ತೆಪ್ಪೆ ಎತ್ಕೊಂಡೋರು. ಆದ್ರೆ ಈ ಇವಳು ಮಾತ್ರ ಒಂದೇ ಒಂದ್ ತೆಪ್ಪೆನ ಮುಟ್ಟಂಗಿಲ್ಲ ಸರೋಜಿ, ಈಗ್ಲೇ ಹೇಳ್ತೇವೆ ನಾನು. ಅಯ್ಯೋ ಗುಡ್ಸಟಿ, ಅಲ್ಲ ಅವರಿಬ್ರು ತಾಣಬಾರ್ದಂತೆ, ನಾನು ತಾಣಬಾರ್ದಂತೆ. ಅಯ್ಯೋ ಚಿನ್ನ ತಪ್ಪೆ ಮಾಡವ ಇವಳ್ದು, ಚಿನ್ನ ತಪ್ಪೆ ನಾನು ತಗೊಂಡೋಗಿ ಪೆಟ್ಕೊಳ ಮಾಡಿಕೊಂಡು ಸಂಸ್ಕೃತ ಮಾಡಿಕೋತೀನಿ. ಹೋಗ್ನೆ ಹೋಗ್ನೆ, ನಿನ್ ತಪ್ಪೆ ಅಲ್ರಿ ಇನ್ನು ಇನ್ನು ಊರೊಳಗೆ ಯಾರ್ಯಾರು ತಪ್ಪೆ ಸಿಗ್ತದೆ. ಆಯ್ ಗುಡ್ಸಟ್ಟಿ ಗಿಡ್ಸಟ್ಟಿ ಅಂದ್ರೆ ತಗೊಂಡ್ ನ್ಯಾಲ್ಕೋಗದ್ ಬಿಡ್ತೀನಿ, ಹುಷಾರಾಗಿ ಮಾತಾಡು, ಬಾಯ ಇರ್ತದಲ್ಲಿ ಮಾಡಿಕೊಂಡು. ನನ್ ತಪ್ಪೆ ಇಲ್ಲ, ನನ್ ನಿನ್ ತಪ್ಪೆ ನಾನು ಹೇಳಿದ್ದು. ಯಾರ್ದಾರ ತಪ್ಪೆ ಇಕ್ಕಿಸ್ಕೋವಾಗ ಯಾರ್ ಬೇಡ ಅಂದ್ರು. ನಾನು ಅದ್ನೇ ಹೇಳಿದ್ದು, ನಿನ್ ತಪ್ಪೆ ನಿನ್ ತಪ್ಪೆ ಯಾನ್ ಹಾಕ್ಬೇಕು, ಹೋಗು ಹೋಗು ಕಿತ್ತೋದ್ಲವಡಿ. ಅಲ್ಲ ಇಷ್ಟಪ್ಪ ತಪ್ಪೆ ಎತ್ಕೊಳಕ್ ಬಂದ್ರೆ ನೋಡಿ ಎಷ್ಟು ಎಡ್ಕಸ್ ಮಾತಾಡದ ಇವಳು. ಹಾ ಹಾ ಚೆನ್ನಾಗಿದ್ದಿ ಕಣ್ಣೆ ನೀನು ಎಷ್ಟೇ ಅಂದ್ರುವೆ. ಅಲ್ಲ ಇಷ್ಟಪ್ಪ ತಪ್ಪೆ ತಪ್ಪೆ ಹೋಗೋಣ ಓದ್ಕೊಳೋದಿನ ಎಲ್ಲನೂ ನೀನು. ನೀನು ಹೋಗೋಣ ಓದ್ಕೊಂಡೋಯ್ತಿದ್ದ ಗರಿನ ಸುಡಕ್ ಮಾಡಿಕೊಂಡಿದ್ದ ಗಡಿನ. ಅಷ್ಟೊಂಥರ ಗರಿ ಇದ್ರು ಒಂದ್ ಗರಿ ಕೊಡು, ಮನೆ ಒಳಗೆ ದುಂಬಡ್ಕೋಬೇಕು, ದುಂಬಡ್ಬಿಡ್ ಕೊಡ್ತೀನಿ ಅಂದ್ರೆ ಕೊಡ್ದೆ ಕಳಿಸ್ತಲ್ಲ ಅವತ್ತ. ಹಾ ಹೋಗೋಗು, ನಾನು ಕೊಡಲ್ಲ ಕಣ. ನೇ ಸರೋಜಿ ಸುಮ್ನಿರು, ನಾನು ಜಾಸ್ತಿ ಎತ್ಕೋತೀನಿ, ನೀನು ಕೊಡ್ತೀನಿ ಕಣ, ಎಷ್ಟರ ಮಾತಾಡ್ಕೊಬ್ರ. ಆಯ್ ಬೇಡ ಹೋಗು, ನೀನು ಎಣೆ ಮೇಲೆ ಕಣ ತೆಪ್ಪೆ ತಗೊಂಡು. ಹಾ ಎಷ್ಟು ಮಾತಾಡ್ತಾ ನೋಡಿ, ಎರ್ಕೋಸಿ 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 ನೀನು ಬರ್ಬಾರ್ ಬರ ಹೋಗು, ಕೆಟ್ಟ ಮುಂಡೆ ತೆಪ್ಪೆ ತಗೊಂಡು ನಿನ್ ಬಾಯಲ್ಲಿ ಕಾಯ್ಕೊ. ಇಲ್ಲೇ ನಿಂತ್ಕೊಳ್ಳೆ, ನಿನ್ ಬಾಯಿಗೆ ತುರುಕ್ತೀನಿ ತೆಪ್ಪೆನ. ಕಂತ್ರಿ ಮುಂಡೆ ನಿಂತ್ಕೊಳ್ಳೆ ಇಲ್ಲಿ ಮುಂಡೆ, ನಿಂಗ್ ಮಾಡ್ಕೊಡ್ತೀನಿ ಇವತ್ತ. ಮುಂಡೆ ರಬಾಜಿ ಮುಂಡೆ ನಿನ್ ಬಾಯ್ ಕೊಡಕ್ಕಾಗತ್ತೆ, ಹೋಗೋಗು. ಹಾ ನೀನ್ ಬಾಯ್ ಕೊಡೋದು ಒಂದೇ, ನಮ್ಮೂರು ಹಂದಿಗೂಡು ತಲೆ ಹಾಕೋದು ಒಂದೇ. ಥೂ ಕೆಟ್ಟ ಮುಂಡೆ ಹೋಗು. ನಿಂತ್ಕೊಂಡೆ ಒಡೈತಿಯಲ್ಲ, ನಿಂತ್ಕೊಂಡೆ, ಯಾರ ಬಾಯಿಗೆ ಯಾರ ಹಾಕೋರ್ ನೋಡೋದ ತೆಪ್ಪೆನ, ಕೊಳ್ಳಾಗಿ ತೆಪ್ಪೆನ. ಕಳಕ ಇವಳ ಮಾತ್ರ ನಮ್ಮ ಮತ್ತೆ ಕರ್ಕೊಂಡ್ಬೇಡ ಕೆಟ್ಟ ಮುಂಡೆ, ಇವಳು ಸರಿ ಇಲ್ ಮುಂಡೆ ಅವಳು. ಆಯ್ತು ಬಿಡವ, ಇಲ್ಲಿ ಬರ್ತಾ ಇದ್ವಲ್ಲ ಅವಳು ಬಂದ್ಲು, ಒಂದಿಷ್ಟು ಎತ್ಕೊ ಎತ್ಕೊಂಡೈತೀನಿ ಕಣ ತೆಪ್ಪೆನ ನಾನು, ಬಗಡ ಹಾಕ್ಬೇಕು ಮನೆ ಬಾಗ್ಲಿಗೆ ಇತ್ಕೆಲ್ಲ. ಹಾ ಸರಿ ಆಯ್ತು ಅಣ್ಣೋಗು. ನೋಡ್ರಪ್ಪ ಕೆಂಪಕ್ಕ ನನ್ನ ಕಾಲು ಕೈ ಹಿಡಿತಾವಳಿ ಇವತ್ತ, ಯಾರೋ ಮಂತ್ರವಾದಿ ಕರ್ಕೊಂಡು ಬೇಕು ಅಂದ್ಬಿಟ್ಟು. ನಿಮ್ಗೆ ಕತೆ ಏನಾರು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸ್ ಮತ್ತೆ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ ಪ್ಲೀಸ್, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್, ದಯವಿಟ್ಟು.